So hello guys, welcome back to Kittu Vlogs. ನೋಡ್ರಿ, ಇವತ್ತು ನಮ್ಮ ಚಾರ್ಲಿಯಿಂದ ಸ್ಟಾರ್ಟ್ ಮಾಡೇವಿ ಬ್ಲಾಗ್. ಅಂದ್ರೆ ಡೈಲಿ ಏನು ತೋರಿಸ್ಬೇಕು ಏನು ಅಂತ ಒಂದು ಸ್ವಲ್ಪ ಇದು ಅನ್ನಿಸ್ತದೆ. ನೀವು ನೋಡೋಕ್ಕೂ ಸ್ವಲ್ಪ ಇದು ಮಾಡ್ತೀರಿ, ಎಂಟರ್ಟೈನ್ಮೆಂಟ್ ಇರ್ಬೇಕು ನಿಮಗೂ, ಹಾಗೆ ಬೇಸರ ಆಗಬಾರ್ದು ಅಂತೇಳಿ. ಅಂದ್ರೆ ನವರಾತ್ರಿದು ಡೇಗ ಇವತ್ತು ನವರಾತ್ರಿದು ನಡೆದಿದ್ದಲ್ಲ, ಹಾಗಾಗಿ ಇವತ್ತು ಮೂರನೇ ದಿನ ಬ್ಲೂ ಕಲರ್ ಇತ್ತು. ರೆಡ್ಡು ತೋರಿಸಿ ನಿಮಗೆ ಪೂಜೆ ಮಾಡೋದು, ಬ್ಲೂನು ಅದೇ. ಆದರೆ ಸೇಮ್ ಪೂಜೆ ಮಾಡೋದೆಲ್ಲ ಅದೇ ಇರ್ತದಲ್ಲ, ನಿಮಗೂ ಬೇಸರ ಆಗಬಾರ್ದಲ್ಲ, ನಿಮ್ಮ ಮನ್ಯಾಗೂ ಇರ್ತೈತಿ. ಹಾಗಾಗಿ ಅದೇ ಪೂಜೆ ಈಗ ಮಾಡ್ದೆ ಇದೇ ತೋರಿಸ್ತಾ ಅಂತ ಅನ್ಬಾರ್ದು ಅಂತೇಳಿ ಸುಮ್ಮಿದ್ದೆ. ಅಂದ್ರೆ ಚಾರ್ಲಿನೂ ಆಟ ಆಡೋದು ಬಾ ಅಂತೇಳಿ ಅದು ಬಾಲ್ ತೊಗೊಂಡು ಎಷ್ಟು ಚಂದ ಆಟ ಆಡತ್ತಿತ್ತು. ಹಾಗೆ ಒಂದು ಸ್ವಲ್ಪ ಫನಿ ಇದು ಅನ್ನಿಸ್ತದೆ ಅಂತೇಳಿ ಫನಿ ವಿಡಿಯೋನು ಆಯ್ತು. ಆಮೇಲೆ ಪೂಜೆದು ತೋರಿಸ್ದಂಗೆ ಆಯಿತು. ಬ್ಲೂ ಡೇ ಇತ್ತು, ಹಾಗೆ ನಾವು ಬ್ಲೂ ಹಾಕೊಂಡಿದ್ದೇವೆ ಅನ್ನೋದು ಎಲ್ಲ ಒಂದು ಸ್ವಲ್ಪ ಇದು. ಈಗ ಹ್ಯಾಂಗೆ ಸ್ಕೂಲ್ನಾಗ ರೆಡ್ ಡೇ ಅಂತ ಹಿಂಗೆ ಏನೇನೋ ಫಂಕ್ಷನ್ ಮಾಡ್ತಾರಲ್ಲ, ರೆಡ್ ಡೇ ಯೆಲ್ಲೋ ಡೇ ಅಂತ, ಹಂಗೆ ನಮ್ಮಲ್ಲೀಗ ನವರಾತ್ರಿ ಡೇಗಳು ನಡ್ದವು. ನವರಾತ್ರಿ ಒಳಗೆ ಡೇ ಒಳಗೆ ಇವತ್ತು ಬ್ಲೂ ಡೇ ಐತಿ. ಎಲ್ಲರೂ ಅದೇ ಹಾಕೋ ಪೂಜೆ ಮಾಡ್ಬೇಕಂತೇಳಿ ಈಗ ಅದೇ ಕುಂತಿದ್ದೀವಿ. ನಮ್ಮ ಚಾರ್ಲಿ ಸುಮ್ಮನೆ ಅದಕ್ಕೂ ಬೇಸರ ಆಗತ್ತಿತ್ತೇನೋ, ಮಳೆ ಒಂದು ಬರತ್ತದ ಹೊರಗೆ, ಕಂಟಿನ್ಯೂ ಮಳೆ ಅದ, ಎಲ್ಲಿ ಹೋಗ್ಬೇಕು ಏನು ಮಾಡಬೇಕು ಅನ್ನೋದು ಇಲ್ಲ. ನಾನಂತೂ ಗುಡಿಗೆ ಹೋಗ್ಬೇಕಂತಾರೆ ಅಮ್ಮು ಸಂಬಂಧ ಎಲ್ಲಿ ಹೊರಗೆ ಹೋಗಲ್ಲ. ನಿಶಕ್ನಾಗ ಎದ್ದೆಲ್ಲ ಗುಡಿಗೆ ಹೋಗ್ತಾರೆ, ದೇವಿ ದರ್ಶನ ಅದು ಮಾಡ್ತಾರೆ. ಅಮ್ಮು ಸಂಬಂಧ ಹೋಗೋದಾಗಲ್ಲ, ಅದನ್ನು ಕೂಸು ಹಾಲು ಕುಡಿತದೆ. ನಿಶಕ್ನಾಗ ಎದ್ದು ಬಿಟ್ಟು ಹೋಗೋಂಗೂ ಇಲ್ಲ. ಹಾಗಾಗಿ ಈಗ 2 ವರ್ಷ ಹೋಗೇ ಇಲ್ಲ. ಹೋಗಿದ್ದು ಒಂದೇ ವರ್ಷ ಹೋಗಿನಿ ಬಿಡು, ಅವಾಗ ಮೊದ್ಲು ಯಾರೂ ಇರ್ತಿದ್ದಿಲ್ಲ, ಹಾಗಾಗಿ ಹೋಗ್ತಿದ್ದಿಲ್ಲ. ಈಗ ಹೋಗ್ತಿದ್ದೀವಿ ಅಂತಂದ್ರೆ ಅಮ್ಮು ಸಂಬಂಧ ಈಗ 2 ವರ್ಷ ಮತ್ತು ನಾ ಹೋಗೇ ಇಲ್ಲ. ಹಾಗಾಗಿ ಆಮೇಲೆ ಎಲ್ಲ ಪೂಜೆ ಅದೆಲ್ಲ ತೋರ್ಸೋದು, ಈಗ ಪೂಜೆ ಅದು ಮಾಡತ್ತಾರ. ನಾವು ಉಪವಾಸ ಬಿಡೋದು ಅದ, ಉಪವಾಸ ಅದು ಬಿಡ್ತೇವೆ, ಏನೇನು ಮಾಡ್ತೀವಿ, ಹ್ಯಾಂಗೆ ಅನ್ನಿಸ್ತದೆ ಅನ್ನೋದು ತೋರಿಸ್ತೀನಿ ಬರ್ರಿ. ಚಾರ್ಲಿ ಪ್ರಸಾದ್ ತಿನ್ನತ್ತದ ನೋಡ್ರಿ. ಬ್ಲೂ ಡೇ ನವರಾತ್ರಿಯ ಎಷ್ಟನೇ ಮೂರನೇ ದಿನದ್ದು. ಚಾರ್ಲಿ ತಿನ್ನತ್ತದ. ಚಾರಿ ಪ್ರಸಾದ್ ಬೇಕು. ಅಮ್ಮು.
ಬೇಕಾ? ಬೇಕಾ ಚಾರ್ಲಿ? ಚಾರು, ಚಾರು ಲತಾ, ಚಾರ್ಲಿ, ಚಾರ್ಲಿ, ಚಾರ್ಲಿ.
ಹಿಡಿ. ಹಿಡಿ. ಏ ಏಯ್ ಸರಿ ಆಯಾರೇ.
ಚಾರ್ಲಿ.
ಅದಕ್ಕೆ ಕಾಡ್ಸಕ್ ಹೊಂಟೀನಿ. ಅಮ್ಮ ಬಾರ, ಅಮ್ಮ ಬಾ, ಬೆಲ್ಲ ತಿನ್ ಬಾ.
ಚಾರ್ಲಿ, ಚಾರ್ಲಿ ಹಿಡಿ. ಚಾರ್ಲಿ.
ಹ್ಮ್.
ಹಿಡಿ.
ತಿನ್ನ. ಏ ತಿನ್ನಮ್ಮ, ಜೇಜಿ ಪ್ರಸಾದ ತಿನ್ನ ತಿನ್ನು. ಶಾಣೆ ಪಾಪ. ಶಾಣೆ ಅಮ್ಮು ಶಾಣೆ. ನೀನು ಹಾಕೋ ಬೇಡ ಚಾರ್ಲಿಗೆ, ಸುಮ್ ತಿನ್ನು. ಅದು ತಿನ್ನತೈತಿ ನೋಡಿ. ಇದು ಬೆಲ್ಲ ಇದು ಹಾಕೊಂಡು ತಿನ್ಬೇಕು, ಟೇಸ್ಟ್ ಆರತಿ ಮಾಡ್ತೈತೆ.
ಚಾರ್ಲಿ ನಮ್ಮ ಮನೆಗೆ ಯಾವಾಗ ಬಂದಿ?
ಇದು ನೋಡ್ರಿ ನೆಕ್ಸ್ಟ್ ಡೇ, ಮೂರನೇ ದಿನ ಆದ್ಮೇಲೆ ನಾಲ್ಕನೇ ದಿನದ್ದಿದು. ನಾಲ್ಕನೇ ದಿನ ಯೆಲ್ಲೋ ಕಲರ್ ಇತ್ತು. ಹಾಗಾಗಿ ಆಮೇಲೆ ಅದು ಕಂಟಿನ್ಯೂ ಆವಾಗ ಸ್ವಲ್ಪ ಆಯ್ತಲ್ಲ ಬ್ಲಾಗ್ ಅದು, ಹಾಗಾಗಿ ವಿಡಿಯೋ ಕಂಟಿನ್ಯೂ ಬೆಳಗ್ಗೆ ಮಾಡಿದೆ. ಆವಾಗ ಸಾಬುದಾನಿ ವಡ ತೋರಿಸ್ಬೇಕಂತೇಳಿ ಕಂಟಿನ್ಯೂ ಮಾಡಿದೆ ವಿಡಿಯೋ. ಸಾಬುದಾನಿ ಇದೆಲ್ಲ ರೆಡಿ ಮಾಡೈತಿ. ಬಟಾಟಿ ಕುದಿಸಿಟ್ಟಿತ್ತು, ಕುದಿಸಿ ಅದೆಲ್ಲ ಆಮೇಲೆ ಸಾಬುದಾನಿ ನೆನೆ ಇಟ್ಟಿದ್ದು ಎಲ್ಲ ಮಿಕ್ಸ್ ಮಾಡ್ಕೊಂಡು ಕುಂತ ಕೃತಿ. ಆಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇವೆಲ್ಲ ಹಾಕಿ ಮಿಕ್ಸ್ ಮಾಡ್ಕಂತೆ. ಶೇಂಗಾ ಸ್ವಲ್ಪ ರುಬ್ಬಿ ಹಾಕ್ತೈತಿ. ಆಮೇಲೆ ಏನೇನು ಮಾಡ್ತೈತಿ ಅಂತ ತೋರಿಸ್ತೀನಿ. ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ದು, ಅದಕ್ಕೆ ಹೇಳ್ಬೇಕಂತ ಹೇಳಿದೆ. ನೋಡಿರಿ ಹೆಂಗೆ ಅನ್ನಿಸ್ತದೆ, ನೀವು ತಿಂದು ನೋಡಿ ಟೇಸ್ಟ್ ಹೇಳ್ರಿ.
ನೋಡ್ರಿ ಸಾಬುದಾನಿ ಹಿಚಕ್ಲಾತಾಳ.
ಸಾಬುದಾನಿ ಎಲ್ಲ ಇದ್ರೊಳಗ ಬಟಾಟಿ ಸಾಬುದಾನಿ ಅದ, ಆಮೇಲೆ ಇವೆಲ್ಲ ಹಾಕ್ತಾರ.
ನೀವೆಲ್ಲ ಹಾಕ್ತಾರಿ ಸಾಬುದಾನಿದಾಗ. ಏ ಹೊಲ್ಸ್ಯಾ. ನೋಡ್ರಿ ತಾತ ಇಲ್ಲಿ ರೆಡಿ ಆಗ್ಯಾನ ನೋಡ್ರಿ. ಲೈಟ್ ಹಚ್ಚಿ ತಾತ ನಮಸ್ಕಾರ ಮಾಡಕತ್ತಾರ. ನೋಡ್ರಿ ನೋಡ್ರಿ ಶಾನ್ವಿ, ಹಾಯ್ ಶೂ. ನೋಡ್ರಿ ನೋಡ್ರಿ ಶೇಂಗಾ ಮಿಕ್ಸರ್ದಾಗ ಹಾಕಿ
ಅಯ್ಯ ಚಂದ ಆಗೇ ಇಲ್ಲ ಅವು.
ಅದ್ರಾಗ ಪುಡಿ, ಅದು ಶೇಂಗಾದ ಪುಡಿ ಮಾಡಿ ಅದ್ರಾಗ ಸಾಬುದಾನಿದಾಗ ಹಾಕತ್ತಾರ
ನೋಡಿ ಅದಕ್ಕೆ ಹಾಕೋದು. ಈಗ ಹಾಕ್ತೀನಿ ನೋಡಿ, ಪೂರ ಸಣ್ಣ ಆಗ್ಯಾವ. ಒಂದೊಂದು ಹತ್ತೆ ಬರ್ಲತ್ತು ನೋಡಿ ಬಂದು
ನೋಡ್ರಿ. ನೋಡ್ರಿ
ನೋಡ, ಮೆಣಸಿನ್ಕಾಯಿ ತಿನ್ಲಿಕ್ಕವು.
ಮೆಣಸಿನ್ಕಾಯಿ ಹಾಕತ್ತಾರ, ಕೊತ್ತಂಬರಿ,
ಕರಿಬೇವು.
ಕರಿಬೇವು, ಕರಿಬೇವ.
ನೋಡ್ರಿ.
ಜೀರಿಗೆ ಹಾಕತ್ತಾರ ಈಗ.
ಜೀರಿಗೆ ಹಾಕತ್ತ ನೋಡ್ರಿ. ನೋಡ್ರಿ, ಇಶಾನ್ವಿ ಚಾಕ್ಲೇಟ್ ತಿನ್ನತಾಳ. ಏ.
ಅಲ್ಲ ಹಾಕತ್ತಾರ.
ಇವು ವಡ ಹಿಂಗೆ ಮಾಡಿ ಮಾಡಿ ಇಟ್ಕೊಂಡದ, ಮಾಡಿ ಇಟ್ಕೊಂಡು ಕರಿದು ಹಂಗೆ ಹಂಗೆ ಇಲ್ಲಿ ಸೈಡಿಗೆ ಮಾಡೋದು ಇವು ಆಗುತ್ತನ.
ನೋಡ್ರಿ.
ಇವು ಇದು ತೂತ್ ಬೇಡ, ಈ ಥರ ವಡ ಬೇಡ, ಹಿಂಗೆ ಚಪ್ಪೋಟ್ ಮಾಡ್ತದ ಹಂಗಂದ್ರೆ ಹಂಗೆ ಮಾಡಿರಿ, ಹಿಂಗೆ ಬೇಕಂದ್ರೆ ಹಿಂಗೆ ಮಾಡಿರಿ. ನಮಗೆ ಹಿಂಗೆ ಚಲೋ ಅನ್ಸುತ್ತೆ. ಈಗ ಸುಮ್ಮ ಮಾಡತ್ತೀನಿ. ಮಾಡಿದಾಗ ಒಮ್ಮೆ ಯಾವತ್ತೂ ಹಿಂಗೆ ಚಪ್ಪಟೆ ಕಟ್ಲೆಟ್ ಹಿಂಗೆ ಮಾಡ್ತದ. ಈ ಸಲ ಸುಮ್ಮನೆ ಹಿಂಗೆ ತೂತ್ ಹಾಕಿ ವಡಾಗತ್ಲೆ ಮಾಡೈತಿ, ತೂತ್ ವಡೆಗತ್ಲೆ, ಸಾಬುದಾನಿ ತೂತ್ ವಡ. ಅಲ್ಲೇ ಇವತ್ತ ಯೆಲ್ಲೋ ಕಲರ್ ಅದ. ಯೆಲ್ಲೋ ಡ್ರೆಸ್ ಹೊಸ ಅದಾವ, ಅದಕ್ಕೆ ಸಂಜಿಕ ಪೂಜೆ ಟೈಮಿಗೆ ಯೆಲ್ಲೋ ಕಲರ್ ಇರ್ತದೆ. ಇವ್ರೆಲ್ಲರೂ ಉಟ್ಟಾರ, ಅಮ್ಮು ನಾವು ಉಡ್ಬೇಕು. ಯೆಲ್ಲೋ ಕಲರ್ ಡ್ರೆಸ್ ಅದ ಇವತ್ತು 4ನೇ ದಿನದ್ದು. ನಾಳೆ ಹಸಿರು ಕಲರ್ ಅದು ತೋರಿಸ್ತದೆ. ಯಾಕಂದ್ರೆ ಈಗ ಹಂಗಂತೂ ಏನು ವಿಶೇಷ ಹಿಂಗೆ ಇರ್ಬೇಕಲ್ಲ, ಹಂಗಾಗಿ ನಿನ್ನೆ ನಾನು ಇದು ಮಾಡಿಲ್ಲ. ನಿನ್ನೆದೇ ಕಂಟಿನ್ಯೂ ಈಗ ಇದು ಮಾಡತ್ತೀನಿ. ನಿನ್ನೆ ಬರೀ ಪೂಜೆದು ನಾವು ಬ್ಲೂ ಕಲರ್ ಹಾಕೊಂಡೇವಿ, ಹಿಂಗೆ ಉಪವಾಸ ಬಿಡೋದು ಅದಷ್ಟು ತೋರ್ಸೈತಿ. ಈಗ ವಡ ಮಾಡೋದು ರೆಸಿಪಿ ಹೇಳ್ತದೆ ಬರ್ರಿ. ಸಾಬುದಾನಿ ನೆನೆ ಇಟ್ಟಿದ್ದೆ. ಸಾಬುದಾನಿ ನೆನೆ ಇಟ್ಟು ಆಮೇಲೆ ಈ ಕಡೆ ಬಟಾಟೆ ಕುಚ್ಕೊಂಡೆ. ಅವು ನೆನೆ ಇಟ್ಟು ಬಸದಿಟ್ಟೆ. ಒಂದು ಅರ್ಧ ತಾಸು ನೆನೆ ಇಟ್ಟೀನಿ. 15 ನಿಮಿಷ ಇದಾಗ್ತೈತಿ. ಭಾಳ ಜಲ್ದಿ ಆಗಲಿ ಅಂಥೇಳಿ ನಾ ಲೇಟ್ ಮಾಡಿ ನೆನೆ ಹಾಕೀನಿ. ಅದಕ್ಕೆ ಸ್ವಲ್ಪ ಮತ್ತೆ ಜಲ್ದಿ ಆಗಲಿ ಅಂತೇಳಿ ಇದು ಅರ್ಧ ತಾಸು ಒಂದು 15 ನಿಮಿಷ ಬಿಟ್ಟಿದ್ದೆ. ಅದಾದ ತೆಗೆದು ನೆನೆ ಇಟ್ಟು ಒಣಾಕದೆ. ಅದಕ್ಕೆ ಚನ್ನಿ ಒಳಗೆ ಬಸಿ ಇಟ್ಟೆ ನೀರೆಲ್ಲ. ಆಮೇಲೆ ಬಟಾಟೆ ಕುಚ್ಕೊಂಡಿದ್ದು, ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಶೇಂಗಾ, ಅದ್ರಕ್ಕ ಹೆರ್ಚಿ ಹಾಕುದು, ಸಣ್ಣ ಇದ್ರಲ್ಲೇ ಹೆರ್ಚಿ ಹಾಕುದು. ಇವೆಲ್ಲ ಶೇಂಗಾ ಅವೆಲ್ಲ ಅಬ್ಬಡ್ ಜಬ್ಬಡ್ ಮಿಕ್ಸರ್ಗೆ ಹಾಕಿ ಅವು ಹಾಕಿನಿ. ಅವು ಹಾಕಿ ಉಪ್ಪು ಹಾಕೋದು, ಆಮೇಲೆ ಉಪ್ಪು ಹಾಕೋದು. ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಹಿಂಗೆ ಎಣ್ಣೆ ಕಾಯುತನ ಸ್ವಲ್ಪ ಹಿಂಗೆ ಮಾಡಿ ಇಟ್ಕೊಂಡಿದ್ದೆ ನಾನು. ಮಾಡಿ ಇಟ್ಕೊಂಡು ಹಿಂಗೆ ಡೈರೆಕ್ಟ್ ಒಮ್ಮೆ ಈಗ ಕರಿ ಹಾಕ್ತೀನಿ.
ಮಮ್ಮಿ, ಮತ್ತೆ ವಡದ ಜೊತೆ ಏನದ?
ಅದ್ರ ಕೂಡ ಮೊಸರಿಂದ ರಾಯ್ತ, ಮೊಸ್ರಿನ ಚಟ್ನಿ ರೀ ಅನ್ರಿ, ಮೊಸ್ರಿನ ರಾಯ್ತ ರೀ ಅನ್ರಿ. ರಾಯ್ತ ಹ್ಯಾಂಗೆ ಗೊತ್ತ? ಬರೇ ಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸಾಸ್ವೆ, ಜೀರಿಗೆ, ಎಣ್ಣೆ ಅಟ್ ಒಗ್ಗರಣೆ ಕೊಟ್ಟಿನಿ. ಒಗ್ಗರಣೆ ತಪ್ಪ ಹಾಕೊಂಡು ಕೆಳಗೆ ಇಟ್ಕೊಂಡು ಆಮೇಲೆ ಮೊಸ್ರು ಹಾಕೀನಿ. ಮೊಸ್ರು ಹಾಕಿ ತಿರ್ಗಿಸಿ ಅದು ಬಿರ್ಕ ಮಾಡೀನಿ. ಅದಕ್ಕೆ ಬ್ಯಾಳಿ ಬಿರ್ಕತ್ಲೆ ಬಿರ್ಕ ಮಾಡಿ ಉಪ್ಪು ಹಾಕೀನಿ. ಉಪ್ಪು ಆಮೇಲೆ ಶೇಂಗಾ ರುಬ್ಬಿದಿತ್ತಲ್ಲ, ಅದಿಟ್ಟು ಹಾಕಿ ಹಿಂಗೆ ಇದು ಮಾಡಿ ಸ್ವಲ್ಪ ಗಟ್ಟಿ ಮಾಡೀನಿ. ಅದಕ್ಕೆ ಗಟ್ಟಿ ಚಟ್ನಿಗತ್ಲೆ ತಿನ್ನೋದು ವಡ.
ಅದು ಇಶು ನೋಡ್ರಿ ಇಲ್ಲಿ. ಮತ್ತೆ ರಿಪೇರಿ ಮಾಡ್ಸ್ಕೊಂಡ್ ಬಂದಾರ.
ಏ, ನೀರ್ ಚೆಲ್ತಿ. ನೋಡ್ರಿ ಇಲ್ಲಿ ಇಟ್ಟತನ ಇಟ್ಟತನ ರೂಮ್ನಾಗ ಕೂತಿದ್ಲು. ಈಗ ಹೊರಗೆ ಅಡ್ಗೆ ಮನ್ಯಾಗ ಬಂದು ಹ್ಯಾಂಗೆಲ್ಲ ಸಾಮಾನು ಬೀಳ್ಸಾತ ನೋಡ್ರಿ ಈಕಿ. ಎಲ್ಲ ಪ್ಲೇಟ್.
ಅಡಿಗೆ ಮನೆಗೆ ಬಂದ್ರೆ ಭೂಕಂಪ ಮಾಡ್ತಾರೆ. ಅಮ್ಮೂಲ ಎಲ್ಲೋ ಎಲ್ಲೋ ಆಗ್ಬೇಕಿನ್ನ ಹಿಂದಡೆ.
ಇಶಾನಿ ನೋಡ್ರಿ ಇಲ್ಲಿ ರೂಮ್ನಾಗ ಕೂತಾಳ, ಈಗ ಆಟ ಆಡಾತ ಅದ್ರ ಜೊತೆ. ನೋಡ್ರಿ ಇಲ್ಲಿ ತೆಗದ ಮಮ್ಮಿ.
ಇವ್ ನೋಡ್ರಿ ಸುಡಾತಾವು. ಕ್ರಿಸ್ಪಿ ಆಗ್ಯಾವ ನೋಡ್ ಮ್ಯಾಲ, ಒಳಗ ಸಾಫ್ಟ್, ಮ್ಯಾಲ ಕ್ರಿಸ್ಪಿ ಆಗ್ಯಾವ.
ಮ್ಯಾಲ ಕ್ರಿಸ್ಪಿ.
ಅದ್ರ ರಾಯ್ತಾ ಕೂಡ ತಿನ್ಬೇಕು, ಟೇಸ್ಟ್ ಭಾರಿ ಆಗ್ತೈತಿ.
ನೋಡ್ರಿ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರ್ ಹಚ್ಕೊಂಡ್ ಹಚ್ಕೊಂಡ್ ಮಾಡಾತ ಮಮ್ಮಿ.
ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಳೋದು, ಹಿಂಗೆ ತಗೊಳ್ಳೋದು, ಕೈಯಾಗ ತಗೊಂಡು ಹಿಂಗೆ ಚಪೋಟ್ ಮಾಡೋದು. ಸ್ವಲ್ಪ ನೀರು ಹಚ್ಕೊಳ್ಳೋದು, ಕೈಗೆ ಅಂಟ್ಕೊಳಂಗಿಲ್ಲ. ಆಮೇಲೆ ಅದನ್ನು ಸ್ವಲ್ಪ ಗಟ್ಟಿ ಕುಂದಿರ್ತದ ಚಂದ. ನೋಡ, ಯಾವ ಶೇಪ್ ಬೇಕೋ ಆ ಶೇಪ್ ನೀವು ಮಾಡ್ಕೋಬೋದು. ಈಗ ತೂತ್ ಹಾಕಿ. ನೋಡ್ರಿ, ಈಗ ಸೈಡಿಗೆ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋದು. ಇವು ಇಲ್ಲಿ ಎಣ್ಣೆ ಕರಿದಾಗುತ್ತನ ಇದು ರೆಡಿ ಇಟ್ಕೊಂಡ್ರ ನೀವು ಬಡ ಬಡ ಆಗ್ತೈತಿ ಅಂತ ಹಿಂಗೆ ಮಾಡೋದು. ಆಮೇಲೆ ಈಗ ಕಂಟಿನ್ಯೂ ಮಾಡ್ತಾ ತಿನ್ನೋದು, ಟೇಸ್ಟ್ ಹೆಂಗದ ಎಲ್ಲಾನು ಹೇಳ್ತದೆ ನಿಮ್ಗೆ.
ನೀವು ಮಾಡ್ಕೊಂಡ್ ತಿನ್ರಿ. ನೋಡ್ರಿ ಟೇಸ್ಟ್.
ಇದ್ರೊಳಗೆ ಹಂಗೆ ಸ್ವಲ್ಪ ಚಾಟ್ ಮಸಾಲ ಹಾಕಿನಿ, ಚಾಟ್ ಮಸಾಲ ಹಾಕಿನಿ ರಾಯ್ತಾ ಒಳಗೆ.
ಹಾಡ ಚಾಲು ಮಾಡ್ಕೊಡ.
ಏ, ಸ್ವಲ್ಪ ಗರಂ ಅನ್ನ ಹಾಕೊಂಡು
ಏ, ಎದಕ್ಕ ಅಲ್ಯಾಕದು?
ಚೀರ್ಬೇಡ ಚೀರ್ಬೇಡ.
ಏಯ್ ಏಯ್.
ಅಮ್ಮೋ, ಮಮ್ಮ ಅಂತೀಯಮ್ಮ, ಮಮ್ಮ ಅಂತಿ. ಅಕ್ಕ ಹಾಕಿ ಬಿಸಿ ಅನ್ನ ಇದು ತಿನ್ನಿಸು ಸ್ವಲ್ಪ.
ಮಮ್ಮಿ ಟೇಸ್ಟ್ ನೋಡತ್ತಾರ.
ಒಳಗೆ ಸಾಫ್ಟ್, ಮ್ಯಾಲೆ ಕ್ರಿಸ್ಪಿ. ಹ್ಞೂ, ಮೊಸರಿನ ರಾಯ್ತಾ ಕೂಡ ಮಸ್ತ್ ಆಗ್ತದೆ. ನೀವು ತಿಂದು ನೋಡ್ರ.
ನೋಡ್ರಿ ಈಗ ನಾನು ತಿಂತೀನಿ. ನೋಡ್ರಿ ಈಗ ನಾನು ತಿನ್ನತ್ತೀನಿ. ಈಗ ಜಸ್ಟ್ ತಿಂದೆನ, ಭಾಳ ಟೇಸ್ಟ್ ಐತಿ. ಭಾರಿ ಐತಿ ಟೇಸ್ಟ್.
ಹೆಂಗೆ ಎಷ್ಟು ಅದ?
ಭಾರಿ ಅದ ಟೇಸ್ಟ್. ಎಲ್ಲ ಉಪ್ಪು ಖಾರ ಅದು ಎಲ್ಲ ಕರೆಕ್ಟ್ ಅದ. ಇದು ಮೊಸರಿಂದ ಇದ್ರ ಜೊತೆ ತಿಂದರೆ ಭಾಳ ಟೇಸ್ಟ್ ಹತ್ತದ.
ಮಸ್ತ್ ಇತ್ತು, ಬರ್ರಿ ತಿನ್ನುಂ ಬರ್ರಿ. ತಿನ್ನುಂ ಬರ್ರಿ, ತೋರಿಸು.
ನೋಡಿ ತಿನ್ನೊಂಬರ್ರಿ. ಸೂಪರ್.
ಬನ್ನಿ.
ಯೆಲ್ಲೋ ಕಲರ್ ಹಾಕೊಂಡ್ಲು. ಏ, ಏನು? ಏ, ಫೋನ್ದಾಗೆ ಬರತ್ತಿರ ಹಂಗೆ ಯಾಕೆ? ಅಮ್ಮು, ಅಮ್ಮು, ಒಂದು ಭಾಳ.
ನೋಡಿ, ಮುಕ್ಕಿ ಬಾಳೆಕಾಯಿ ಹಿಡ್ದ ಕೈಯಾಗ.
ಎಲ್ಲೋ ಡೇ ಅತ್ತೆ ಬಾಳಿಕೆ ತಿನ್ನತ್ತ ನೋಡಕ್ಕೆ.
ಬನಶಂಕರಿ ನಿನ್ನ ಭಾಗಮ್ಮ ನಿನ್ನ ಲಕ್ಷ್ಮೀ ನಿನ್ನ ಪರಶುರಾಮ ನಿನ್ನ ರಂಗನಾಥ ನಿನ್ನ ಅಂಬಾಬಾಯಿ ನಿನ್ನ.
ನೋಡ್ರಿ, ಈಗ ಇವತ್ತಿನ ದಿನ ಪೂಜೆದು ರೆಡಿ, ಪ್ರಸಾದದ್ದು ಪೂಜೆ ಮಾಡಿದ್ದು ಆರತಿ ಮುಟ್ಗಿ. ಈಗ ಇಷ್ಟು ತನಕ ಪೂಜೆ ಮಾಡಿರುತ್ತೆ ಮಾತಾಡಿಲ್ಲ. ಈಗ ಸಂಜೆ ಪೂಜೆ ಆಯಿತು, ನೋಡಿದ್ರಲ್ಲ ಹಂಗಾಗಿ ಪೂಜೆ. ಆಮೇಲೆ ಇದು ಉಪವಾಸ ಬಿಟ್ಟೇವೆ ಈಗ. ಇದು ತಿಂದು ಆರತಿ ಮುಟ್ಗಿ ಆರತಿ ಮಾಡಿದ್ದು ನೋಡಿರಿ. ಆರತಿ ಮುಟ್ಗಿ ತಿಂದು ಉಪವಾಸ ಬಿಟ್ಟು ಮುಂದೆ ಇವತ್ತು ಊಟ ಹಿಂದಾಡೆ ಊಟ ಮಾಡಿ 9ಕ್ಕೆ ಅದು ಊಟ ಮಾಡ್ತಾರೆ. ಬರ್ರಿ, ಉಪವಾಸ ಬಿಡು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Bye.